ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, RSS ವಿಚಾರವನ್ನ ಈಗಾಗಲೇ priyank kharge ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ. ಅಂತಹ ಮರಿ ಖರ್ಗೆಗೆ ಈಗ ದೊಡ್ಡ ಶಾಕ್ ಎದುರಾಗ್ತಾ ಇದೆ. ಅದರಲ್ಲೂ priyank kharge ಮತ್ತು mallikarjun kharge ವಿರುದ್ಧ ದಾಖಲೆಗಳನ್ನ ಇಟ್ಟು ಇದಕ್ಕೆ ಉತ್ತರವನ್ನ ಕೊಡಿ ಅಂತ RSS ಮತ್ತೆ BJP ಈಗ ತಿರುಗಿ ಬಿದ್ದು ನೇರವಾಗಿ ಸವಾಲನ್ನ ಹಾಕಿ ತಾಕತ್ತಿದ್ರೆ ಇದೊಂದು ಕೆಲಸವನ್ನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈಗ ಸೋಷಿಯಲ್ ಮೀಡಿಯಾದಲ್ಲೂ priyank kharge ವಿರುದ್ಧ ಬಹಳಷ್ಟು ಜನರು ತಿರುಗಿ ಬಿದ್ದಿದ್ದಾರೆ. ಆ ವಿಡಿಯೋಗಳು, ಪೋಸ್ಟ್ಗಳು ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇವೆ. ಹಾಗಾದ್ರೆ ಹಿರಿ ಖರ್ಗೆ ಮತ್ತು ಮರಿ ಖರ್ಗೆಗೆ BJP ಮತ್ತು RSS ಸವಾಲನ್ನು ಹಾಕಿ ತಾಕತ್ತಿದ್ಯಾ ಅನ್ನೋದನ್ನ ಕೇಳ್ತಾ ಇರೋದ್ಯಾಕೆ? ಜನರು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮತ್ತು ಪೋಸ್ಟ್ಗಳನ್ನ ಹಾಕಿ ಜಾಡಿಸ್ತಾ ಇರೋದ್ಯಾಕೆ? ಅಂಥದ್ದೇನು ಮಾಡಿದ್ರು ಅಪ್ಪ ಮಗ? ಅದಕ್ಕೆಲ್ಲ ಉತ್ತರವನ್ನ ಕೊಡ್ತಾರಾ priyank kharge ಮತ್ತು mallikarjun kharge? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ RSS ಪಥಸಂಚಲನ ಆಗಿದೆ. ಅದೇ ಚಿತ್ತಾಪುರದಲ್ಲಿ ಮಾತ್ರ ಪಥಸಂಚಲನ ಮಾಡೋದಕ್ಕೆ ಬಿಡಲ್ಲ ಅಂತ ವೈಯಕ್ತಿಕ ಪ್ರತಿಷ್ಠೆಗೆ ಬಿದ್ದು ಪರ್ಮಿಷನ್ ಸಿಕ್ಕರೆ ತಗೊಂಡು ಪಥಸಂಚಲನ ಮಾಡಿಕೊಳ್ಳಿ ಅನ್ನೋದನ್ನ ಹೇಳ್ತಾ RSS register ಆಗಿರೋದಕ್ಕೆ ದಾಖಲೆಗಳಿದ್ರೆ ನನ್ನ ಮುಖದ ಮೇಲೆ ಬಿಸಾಕಿ, ದಾಖಲೆಗಳಿದ್ರೆ ತಾನೇ ಕೊಡೋದು, ನಿಮ್ಮ ಬಳಿ ದಾಖಲೆಗಳೇ ಇಲ್ಲ, ಹಾಗಾಗಿ ಅಧಿಕಾರಿಗಳು ಅನುಮತಿಯನ್ನ ಕೊಡಲ್ಲ ಅನ್ನೋ ರೀತಿಯಾಗಿ priyank kharge ಮಾತಾಡ್ತಾ ಇದ್ದಾರೆ. ಅದರಲ್ಲೂ bhim army ಮತ್ತು ದಲಿತ್ ಪ್ಯಾಂಥರ್ಸ್ ಯಾವುದೇ ಕಾರಣಕ್ಕೂ RSSಗೆ ಅನುಮತಿಯನ್ನ ಕೊಡಬಾರದು, ರಿಜಿಸ್ಟರ್ ಆಗದ ಒಂದು ಸಂಘಟನೆಗೆ ಅದೇ ಪಥಸಂಚಲನಕ್ಕೆ ಅನುಮತಿಯನ್ನ ಕೊಡ್ತೀರಾ? ನಾಳೆ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆಲ್ಲ ಜವಾಬ್ದಾರರು ಯಾರು? ಖಡ್ಗ ಮತ್ತೆ ಕೋಲನ್ನ ಧರ್ಮಕ್ಕಾಗಿ ಹಿಡಿದುಕೊಳ್ಳೋರು ಉಗ್ರವಾದ ಮಾಡೋ ಇನ್ನೊಂದು ಮುಖದವರ ಹಾಗೆ ಅಂಥವರಿಗೆ ಅವಕಾಶವನ್ನ ಕೊಡಬಾರದು ಅಂತಿದ್ದಾರೆ. ಆದ್ರೆ ಇದೇ ದಲಿತ ಪ್ಯಾಂಥರ್ಸ್ ಮತ್ತೆ bhim army ಮೈಸೂರಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಆದಾಗ, ಪೊಲೀಸ್ ವಾಹನಗಳಿಗೆ ಬೆಂಕಿ ಹಚ್ಚಿದಾಗ, ಹುಬ್ಬಳ್ಳಿ ಗಲಭೆ ಆದಾಗ ಉಸಿರನ್ನೇ ಬಿಟ್ಟಿರಲಿಲ್ಲ. ಆಗ ಉಗ್ರವಾದದ ರೀತಿ ಕಾಣಿಸಿರಲ್ಲ ಅನ್ಸತ್ತೆ. ಅದರಲ್ಲೂ bhim army ಮತ್ತು ದಲಿತ ಪ್ಯಾಂಥರ್ಸ್ಗೆ ಫಂಡಿಂಗ್ ಮಾಡ್ತಾ ಇರೋದೇ ನಾನು ಅನ್ನೋದನ್ನ priyank kharge ಅವರೇ ಒಪ್ಕೊಂಡಿದ್ದಾರೆ. ಜೊತೆಗೆ RSSಗೆ ದುಡ್ಡು ಎಲ್ಲಿಂದ ಬರುತ್ತೆ ಹೇಳಿ ಅನ್ನೋದನ್ನ ಕೇಳಿದ್ರು. ಆದ್ರೂ priyank kharge ಅವರಿಗೆ ಗಣಿತ ಬರಲ್ಲ ಅನ್ಸುತ್ತೆ. ಅಷ್ಟೊಂದು ಶಾಲೆಗಳನ್ನ ಹೊಂದಿರೋ, ಕೋಟ್ಯಾಂತರ ಕಾರ್ಯಕರ್ತರನ್ನ ಹೊಂದಿರೋ RSSಗೆ ದುಡ್ಡು ಎಲ್ಲಿಂದ ಬರುತ್ತೆ ಅಂತ ಕೇಳೋದೇ ದೊಡ್ಡ ಕಾಮಿಡಿ ಅಲ್ವೇ? ಯೋಚನೆ ಮಾಡಿ. ಕೇವಲ ಒಬ್ಬೊಬ್ಬ RSS ಸ್ವಯಂ ಸೇವಕ 10 ರೂಪಾಯಿ ಹಾಕಿದ್ರು ನೂರಾರು ಕೋಟಿ ಹಣ ಆಗತ್ತೆ. ಅಂಥದ್ರಲ್ಲಿ PUC fail minister ಹಿಂಗೆಲ್ಲ ಕೇಳಿದ್ರೆ ಏನ್ ಮಾಡೋಕೆ ಆಗತ್ತೆ? ಈಗ priyank kharge ಅವರು ಬಳಸಿಕೊಳ್ತಾ ಇರೋ ದಲಿತಾಸ್ತ್ರವನ್ನ BJP ಕೂಡ ಉಪಯೋಗ ಮಾಡ್ತಾ ಇದೆ. ಈಗ BJP Mahesh ಅವರು ಒಂದಷ್ಟು ದಾಖಲೆಗಳನ್ನ ಇಟ್ಟು ಇದಕ್ಕೆಲ್ಲ ಉತ್ತರವನ್ನ ಕೊಡಿ ಅಂತಿದ್ದಾರೆ. ಮರಿಖರ್ಗೆ ಮತ್ತು ಹಿರಿಖರ್ಗೆಗೆ ಮುಕ್ತವಾದ ಆಹ್ವಾನವನ್ನ ಕೊಡ್ತಾ ಇದ್ದಾರೆ. ಕಲಬುರಗಿಗೆ ಅವರ ಕೊಡುಗೆ ಏನು ಅನ್ನೋದನ್ನ ದಾಖಲೆ ಸಮೇತ ಇಟ್ಟಿದ್ದಾರೆ. ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಕಲ್ಯಾಣ karnataka, ಅದರಲ್ಲೂ ಕಲಬುರಗಿ ಜಿಲ್ಲೆ ಕೊನೆಯ ಸ್ಥಾನದಲ್ಲಿದೆ. ಅದು ಸುಮಾರು 6 ದಶಕಗಳಿಂದ ಖರ್ಗೆ ಕುಟುಂಬವೇ ಅಧಿಕಾರದಲ್ಲಿದೆ, ಆದರೆ ಕೊನೆಯ ಸ್ಥಾನದಲ್ಲಿದೆ. ಇದರ ಬಗ್ಗೆ ಮಾತಾಡಲಿಲ್ಲ, ಇದರ ಕುರಿತು ಉಸಿರನ್ನು ಬಿಡಲಿಲ್ಲ.
ಕೇವಲ RSS ನಿರ್ಬಂಧಕ್ಕೆ ಎರಡೆರಡು ಪತ್ರಗಳನ್ನು ಬರೆದ priyank kharge ಕಲಬುರಗಿ ಜಿಲ್ಲೆ ಅಭಿವೃದ್ಧಿಗೆ ಹೆಚ್ಚು ಹಣವನ್ನು ಕೊಡಿ ಅಂತ ಒಂದೇ ಒಂದು ಪತ್ರವನ್ನ ಯಾಕೆ ಬರೆದಿಲ್ಲ? ಅದರಲ್ಲೂ ಕಲ್ಯಾಣ karnataka ಅಭಿವೃದ್ಧಿಗೆ ಪ್ರತಿ ವರ್ಷ ಸಾವಿರಾರು ಕೋಟಿ ಹಣವನ್ನ ಕೊಡ್ತೀವಿ ಅನ್ನೋದನ್ನ DCM DK Shivakumar ಹೇಳಿದ್ರು. ಅದಕ್ಕೆ ಖರ್ಗೆ ಅವರು ಕೋಪವನ್ನ ಮಾಡಿಕೊಂಡು ಎಲ್ಲ ಹಣ ಹಳೆ ಮೈಸೂರು ಭಾಗಕ್ಕೆ ಹೋಗುತ್ತೆ, ನಮ್ಮ ಕಲ್ಯಾಣ karnataka ಕ್ಕೆ ಅನುದಾನವನ್ನೇ ಕೊಡ್ತಾ ಇಲ್ಲ, ನಮಗೂ ಒಂದಷ್ಟು ಹಣವನ್ನು ಕೊಡಿ ಅಂತ ಕಣ್ಣೀರನ್ನ ಹಾಕೋ ಮಟ್ಟಕ್ಕೆ ಹೋಗಿ ನಾಟಕವನ್ನ ಮಾಡಿದ್ರು ಹಿರಿಖರ್ಗೆ. ಅದನ್ನ ನಾವೆಲ್ಲರೂ ನೋಡಿದ್ವಿ. ಅಂತೂ ಇಂತೂ ಸುಮಾರು 60 ವರ್ಷಗಳ ನಂತರ ಅನುದಾನದ ವಿಚಾರವಾಗಿ ಹಿರಿಖರ್ಗೆ ಮಾತನಾಡಿದ್ರು. ಅದೇ ಮರಿಖರ್ಗೆ 2023 ಮತ್ತು 2024ರಲ್ಲಿ ಕಲ್ಯಾಣ karnataka ಕ್ಕೆ 5,000 ಕೋಟಿ ಅನ್ನೋದನ್ನ ರಾಜ್ಯ ಸರ್ಕಾರ ಘೋಷಣೆ ಮಾಡಿದಾಗ ಅದು ನಮಗೆ ಸಾಕಾಗಲ್ಲ, ಅದನ್ನ ಹೆಚ್ಚು ಮಾಡಿಕೊಡಿ ಅಂತ ಒಂದು ಪತ್ರವನ್ನು ಬರೆದಿಲ್ಲ. ಅದು ಯಾಕೆ? ಇನ್ನು ಕಲಬುರಗಿಯಲ್ಲಿ 2023ರಲ್ಲಿ PUC ಫಲಿತಾಂಶದಲ್ಲಿ ಸುಮಾರು 53 ಕಾಲೇಜುಗಳಲ್ಲಿ 0 ಸುತ್ತಿದೆ. ಅಂದ್ರೆ ಒಬ್ಬನೇ ಒಬ್ಬ ಸ್ಟೂಡೆಂಟ್ ಕೂಡ ಪಾಸ್ ಆಗಿಲ್ಲ. ಅದರಲ್ಲೂ ಕಲಬುರಗಿ ಒಂದರಲ್ಲೇ 23 ಕಾಲೇಜುಗಳಲ್ಲಿ 0 ಸುತ್ತಿದೆ. ಆ ಕಾಲೇಜುಗಳಲ್ಲಿ ಫೇಲ್ ಆದವರೆಲ್ಲ ಬಹುತೇಕ ಹಿಂದುಳಿದ ಮತ್ತು ದಲಿತ ವರ್ಗದವರೇ ಆಗಿದ್ದಾರೆ. ಅವರ ಭವಿಷ್ಯದ ಕತೆ ಏನಾಗ್ತಾ ಇದೆ? ಅದರ ಬಗ್ಗೆ ಆದರೂ ಒಂದು ಪತ್ರವನ್ನು ಬರೆದಿದ್ದಾರ ಅಂದ್ರೆ ಖಂಡಿತ ಇಲ್ಲ. ಅದೇ SSLC ಫಲಿತಾಂಶದಲ್ಲಿ ಅದು ಕೂಡ 2025ರಲ್ಲಿ ಕಲಬುರಗಿ ಕೊನೆಯ ಸ್ಥಾನದಲ್ಲಿದೆ. ಹಾಗಂತ ಇದೇನು ಮೊದಲ ಬಾರಿಗೆ SSLC ಫಲಿತಾಂಶದಲ್ಲಿ ಕೊನೆಯ ಸ್ಥಾನದಲ್ಲಿ ಇಲ್ಲ. ಪ್ರತಿ ವರ್ಷ ಯಾದಗಿರಿ ಮತ್ತು ಕಲಬುರಗಿ ಎರಡು ಕೊನೆಯ ಸ್ಥಾನಗಳಲ್ಲೇ ಇರುತ್ತವೆ. ಇನ್ನು karnataka ದಲ್ಲಿ ಸಾಕ್ಷರತಾ ಪ್ರಮಾಣ 75% ಇದ್ರೆ ಅದೇ ಕಲಬುರಗಿಯಲ್ಲಿ 64%ಲ್ಲೇ ಕುತ್ಕೊಂಡಿದೆ. ತಲಾ ಆದಾಯವನ್ನು ನೋಡಿದ್ರೆ ರಾಜ್ಯದಲ್ಲಿ 3 ಲಕ್ಷ ಇದ್ರೆ ಅದೇ ಕಲಬುರಗಿಯಲ್ಲಿ 1.5 ಲಕ್ಷ ಇದೆ. ಅಲ್ಲಿಗೆ ರಾಜ್ಯದ ತಲಾ ಆದಾಯಕ್ಕೆ ಹೋಲಿಕೆ ಮಾಡಿದ್ರೆ ಕಲಬುರಗಿ ಜಿಲ್ಲೆಯ ತಲಾ ಆದಾಯ ಅರ್ಧದಷ್ಟು ಮಾತ್ರ ಇದೆ. ಅಲ್ಲಿಗೆ ತಮ್ಮ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಅದ್ಯಾವ ರೀತಿಯ ನೀತಿಯನ್ನ ಅನುಸರಿಸ್ತಾ ಇದ್ದಾರೆ? ಸ್ವಲ್ಪ ಆದ್ರೂ ಕಾಳಜಿ ಇಲ್ವಾ ಅನ್ನೋದಕ್ಕೆ ಅವರೇ ಉತ್ತರವನ್ನ ಕೊಡಬೇಕು. ಅಷ್ಟೇ ಆಗಿದ್ರೆ ಪರವಾಗಿಲ್ಲ. ಈಗಾಗಲೇ ಖರ್ಗೆ ಕುಟುಂಬ ಗೆದ್ದು ಬರ್ತಾ ಇರೋದು ದಲಿತ ಮೀಸಲು ಕ್ಷೇತ್ರದಿಂದ. ಆದ್ರೆ ದಲಿತರ ಕಲ್ಯಾಣಕ್ಕೆ ಮೀಸಲಿಟ್ಟ ದುಡ್ಡನ್ನ ಗ್ಯಾರಂಟಿಗಳಿಗೆ ಬಳಕೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಅದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಇಲ್ಲಿಯವರೆಗೆ ಗ್ಯಾರಂಟಿಗೆ 32,000 ಕೋಟಿ ಹಣ ಖರ್ಚಾಗಿದೆ. ಅದು ದಲಿತರಿಗೆ ಮೀಸಲಿಟ್ಟ ಹಣ. ಅದೇ ಹಣವನ್ನು ದಲಿತರ ಏಳಿಗೆಗೆ ಉಪಯೋಗವನ್ನ ಮಾಡೋದನ್ನ ಬಿಟ್ಟು ಬಿಟ್ಟಿ ಭಾಗ್ಯಗಳಿಗೆ ಉಪಯೋಗ ಮಾಡಿಕೊಂಡು ಅದನ್ನ ಕೇಳಿದ್ರೆ ನಮ್ಮ ರಾಜ್ಯದ CM Siddaramaiah ಹೇಳೋದು ಅದು ದಲಿತರಿಗೆ ಕೊಡೋ ಗ್ಯಾರಂಟಿಗಳಿಗೆ ಹೋಗ್ತಾ ಇದೆ ಅಂತಾರೆ. ಅಲ್ಲಿ ದಲಿತರಿಗೆ ಮೀಸಲಿಟ್ಟ ಹಣವನ್ನ ಯಾಕ್ರಿ ಗ್ಯಾರಂಟಿಗೆ ಬಳಕೆ ಮಾಡ್ತೀರಾ ಅನ್ನೋದನ್ನ ಮರಿಕರ್ಗೆ ಆಗ್ಲಿ ಹಿರಿಕರ್ಗೆ ಆಗ್ಲಿ ಕೇಳೋದೇ ಇಲ್ಲ. ಹಾಳಾಗಿ ಹೋಗ್ಲಿ. ಶಕ್ತಿ ಯೋಜನೆಯಲ್ಲಿ ದಲಿತರಿಗೆ ಮೀಸಲಿಟ್ಟ ಹಣವನ್ನ ಬಳಕೆ ಮಾಡ್ತಾ ಇದೆ ಸಿದ್ದು ಸರ್ಕಾರ. ಬಸ್ಸಲ್ಲಿ ಟಿಕೆಟ್ ಕೊಡುವಾಗ ಯಾವ ಜಾತಿ ಅನ್ನೋದನ್ನ ಕೇಳಿ ಕೇಳಿ ಟಿಕೆಟ್ ಕೊಡ್ತಾರಾ ಅಥವಾ ಆ ಟಿಕೆಟುಗಳ ಮೇಲೆ ಜಾತಿಯನ್ನ ಹಾಕೋಕೆ ಆಗತ್ತಾ? ಅದು ಆಗಲ್ಲ. ಇದನ್ನೆಲ್ಲ ಯಾಕ್ರಿ ಮರಿಕರ್ಗೆ ಮತ್ತೆ ಹಿರಿಕರ್ಗೆ ಪ್ರಶ್ನೆಯನ್ನ ಮಾಡಲಿಲ್ಲ?
ಅಥವಾ ಸರ್ಕಾರಕ್ಕೆ ಪತ್ರವನ್ನು ಬರೆದಿಲ್ಲ. ಅದೇ RSS ನಿರ್ಬಂಧಕ್ಕೆ ಪತ್ರಗಳ ಮೇಲೆ ಪತ್ರವನ್ನ ಬರೀತಾರೆ, ಅದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಳ್ತಾರೆ. ಅಲ್ಲಿ ಎಲ್ಲ ನಾಯಕರು ಮರಿಖರ್ಗೆ ಜೊತೆಗೆ ನಿಲ್ಲಬೇಕು ಅಂತ ಹಿರಿಖರ್ಗೆ ದೆಹಲಿಯಿಂದ ಹೇಳ್ತಾರೆ. ಆದ್ರೆ ಕಲಬುರಗಿ ಉದ್ಧಾರಕ್ಕೆ ಯಾವುದೇ ನಾಯಕರನ್ನ ನಮ್ಮ ಜೊತೆಗೆ ನಿಂತುಕೊಳ್ಳಿ ಅನ್ನೋದನ್ನ mallikarjun kharge ಆಗ್ಲಿ ಅಥವಾ priyank kharge ಆಗ್ಲಿ ಹೇಳೋದೇ ಇಲ್ಲ. ಇದು ಕಲಬುರಗಿ ಮತ್ತು ಕಲ್ಯಾಣ karnataka ಕ್ಕೆ ಖರ್ಗೆ ಕುಟುಂಬ ಮಾಡ್ತಾ ಇರೋ ಮೋಸ ಅಲ್ವಾ ಅನ್ನೋದನ್ನ BJP ನಾಯಕ ಮಹೇಶ್ ಅವರು ಕೇಳ್ತಾ ಇದ್ದಾರೆ. ಇದೆಲ್ಲವೂ ಸತ್ಯ ಕೂಡ ಹೌದು. ಅದಕ್ಕೆಲ್ಲ ಯಾವುದೇ ಸಂಘಟನೆ ಆಗ್ಲಿ ಹೋರಾಟ ಮಾಡ್ಲಿಲ್ಲ. ಅಥವಾ ಕಲ್ಯಾಣ karnataka ಕ್ಕೆ ಅನ್ಯಾಯ ಆಗ್ತಾ ಇದೆ, ನಮ್ಮನ್ನು ಅಭಿವೃದ್ಧಿ ಮಾಡಿ ಅಂತ ಯಾರು ಕೇಳೋದು ಇಲ್ಲ. ಈಗ ನೋಡಿದ್ರೆ RSS ವಿರುದ್ಧ ಮಾತ್ರ ಹೋರಾಟವನ್ನ ಮಾಡೋಕೆ ನಿಂತಿದ್ದಾರೆ ಅಂದ್ರೆ ಅವರೆಲ್ಲ ಸಮಾಜಕ್ಕೆ ಅದ್ಯಾವ ಸಂದೇಶಗಳನ್ನ ಕೊಡ್ತಾ ಇದ್ದಾರೆ ಯೋಚನೆ ಮಾಡಿ. ಇಷ್ಟೇ ಆಗಿದ್ರೆ ಪರವಾಗಿಲ್ಲ. ಶಿಶು ಮರಣ ಪ್ರಮಾಣದಲ್ಲಿ ಕಲ್ಯಾಣ karnataka ಅತಿ ಹೆಚ್ಚು ಶಿಶುಗಳು ಸಾವನ್ನಪ್ಪಿರೋದು ವರದಿ ಆಗ್ತಾ ಇದೆ. ಕಳೆದ 5-6 ತಿಂಗಳಲ್ಲಿ ರಾಯಚೂರು, ಕಲಬುರಗಿ, ಯಾದಗಿರಿಯಲ್ಲಿ ಬಹಳಷ್ಟು ಶಿಶುಗಳ ಮರಣ ಆಗಿರೋದು ನಮಗೆಲ್ಲ ಗೊತ್ತೇ ಇದೆ. ಅದಕ್ಕೂ ಯಾವುದೇ ಪತ್ರವನ್ನ ಮರಿಖರ್ಗೆ ಮತ್ತು ಹಿರಿಖರ್ಗೆ ಸರ್ಕಾರಕ್ಕೆ ಬರೀಲೇ ಇಲ್ಲ. ಅಲ್ಲಿಗೆ ಅಪ್ಪ ಮಕ್ಕಳಾದ mallikarjun kharge ಮತ್ತು priyank kharge ಜನರ ಬದುಕೋ ಹಕ್ಕನ್ನೇ ಕಿತ್ತುಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೂ ಜನರು ಮತವನ್ನ ಹಾಕ್ತಾ ಇದ್ದಾರೆ. ಅದಕ್ಕೆ ಕಾರಣ ಮೀಸಲು ಕ್ಷೇತ್ರಗಳಿಂದ ಮಾತ್ರ ಖರ್ಗೆ ಕುಟುಂಬ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾ ಇದೆ. ಆ ಮೀಸಲು ಕ್ಷೇತ್ರವನ್ನ ಬೇರೆಯವರಿಗೆ ಬಿಟ್ಟು ಹೊರಗೆ ಬಂದು ಬಲಿಷ್ಠರಾಗಿರೋ, ಅಂದ್ರೆ ಜನಬಲ ಧನಬಲ ಇರೋ ಖರ್ಗೆ ಕುಟುಂಬಕ್ಕೆ ರಿಸರ್ವೇಶನ್ ಅಲ್ಲಿ ಇರೋ ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನ ಮಾಡಿ ಗೆಲ್ಲಬೇಕಾಗಿಲ್ಲ. ಅಂಬೇಡ್ಕರ್ ಹೇಳಿರೋದು ಹಿಂದುಳಿದವರಿಗೆ ಎಲ್ಲವೂ ಸಿಗಬೇಕು ಅಂತ. ಅದರಲ್ಲೂ ಅಂಬೇಡ್ಕರ್ ಅನುಯಾಯಿ ಅಂತ ಹೇಳ್ಕೊಳ್ಳೋ ಖರ್ಗೆ ಕುಟುಂಬಕ್ಕೆ ಅಷ್ಟು ಮಾತ್ರ ಗೊತ್ತಿಲ್ವಾ? ಗೊತ್ತಿರುತ್ತೆ ಬಿಡಿ. ಆದ್ರೂ ಮೀಸಲು ಕ್ಷೇತ್ರದಲ್ಲಿ ಸಾವಿರಾರು ಕೋಟಿ ಹಣ ಮಾಡಿಕೊಂಡಿರೋ ಮರಿ ಖರ್ಗೆ ಮತ್ತು ಹಿರಿಖರ್ಗೆ ಸ್ಪರ್ಧೆಯನ್ನ ಮಾಡೋದು ಬಿಟ್ಟು ಒಂದೇ ಒಂದು ಸಲ ಮೀಸಲು ಕ್ಷೇತ್ರವನ್ನು ಬಿಟ್ಟು ಹೊರಗೆ ಬಂದು ಬೇರೆ ಕ್ಷೇತ್ರಗಳಲ್ಲಿ ನಿಂತು ಗೆಲ್ಲಬೇಕು, ಆ ತಾಕತ್ತು ಇದೆಯಾ ಅನ್ನೋದನ್ನ BJP ನಾಯಕರು ಕೇಳ್ತಾ ಇದ್ದಾರೆ. ಹಾಗೇನಾದ್ರೂ ಒಬ್ಬ ಸಾಮಾನ್ಯ ದಲಿತನಿಗೆ ಮೀಸಲು ಕ್ಷೇತ್ರವನ್ನ ಬಿಟ್ಟು ಕೊಡೋದೇ ಆಗಿದ್ರೆ ಪಾಪರ್ರಿ, 60 ವರ್ಷಗಳಿಂದ ಅಲ್ಲೇ ಯಾಕ್ರಿ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾ ಇದ್ರು? ಯೋಚನೆಯನ್ನೇ ಮಾಡಿ. ಈ BJP ಅವರಿಗೂ ಬುದ್ಧಿ ಇಲ್ಲ ಬಿಡಿ, ಅದನ್ನೇ ಕೇಳ್ತಾರೆ. ಈ ಮೊದಲು ಗುರಮಿಟ್ಕಲ್ ವಿಧಾನಸಭಾ ಕ್ಷೇತ್ರ ಮೀಸಲು ಕ್ಷೇತ್ರ ಆಗಿದ್ದಾಗ ಅಲ್ಲಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ರು ಹಿರಿಖರ್ಗೆ. ಈಗ ಚಿತ್ತಾಪುರ ಮೀಸಲು ಕ್ಷೇತ್ರ ಆದ ತಕ್ಷಣ ಅಲ್ಲಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ ಮರಿಖರ್ಗೆ. ಹಾಗಾದ್ರೆ ರಿಸರ್ವೇಶನ್ ಇಲ್ಲದೆ ಖರ್ಗೆ ಕುಟುಂಬಕ್ಕೆ ಏನನ್ನು ಮಾಡೋಕೆ ಆಗಲ್ಲ. ಅಲ್ಲಿಗೆ ಬಡ ದಲಿತನಿಗೆ ಸಿಗಬೇಕಾದ ಎಲ್ಲವನ್ನ ಖರ್ಗೆ ಕುಟುಂಬ ಕಿತ್ತುಕೊಳ್ತಾ ಇದೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ರಿಸರ್ವೇಶನ್ ಇಲ್ಲದೆ ಖರ್ಗೆ ಕುಟುಂಬ ಏನನ್ನು ಮಾಡೋ ತಾಕತ್ತಿಲ್ಲ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇದನ್ನ ಖುದ್ದು ದಲಿತ ನಾಯಕ BJPಯ ಮಹೇಶ್ ಅವರೇ ಹೇಳ್ತಾ ಇದ್ದಾರೆ. ಅದು ಸತ್ಯ ಕೂಡ ಹೌದು. ಅದ್ಯಾವ ಸಂವಿಧಾನದಲ್ಲಿ ಅಂಬೇಡ್ಕರ್ ಶ್ರೀಮಂತ ದಲಿತರು ರಿಸರ್ವೇಶನ್ ಪಡ್ಕೊಳ್ಳಿ ಅಂತ ಹೇಳಿದ್ದಾರೆ ಅನ್ನೋದನ್ನ ಇವರೇ ಹೇಳಬೇಕು. ಇವರಿಗೆಲ್ಲ ಅಂಬೇಡ್ಕರ್ ಹೆಸರು ಬೇಕು, ಆದ್ರೆ ಅವರು ಹೇಳಿರೋದನ್ನ ಫಾಲೋ ಮಾತ್ರ ಮಾಡಲ್ಲ.
ಈಗ ಮುಂದಿನ ಸಲ ಚಿತ್ತಾಪುರದಲ್ಲಿ ಅದೇಗೆ ಗೆಲ್ತೀರ ನೋಡೋಣ ಅಂತ ಒಂದು ಕಡೆ BJP RSS ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಚಿತ್ತಾಪುರವನ್ನ ಬಿಟ್ಟು ಚುನಾವಣೆಗೆ ಸ್ಪರ್ಧೆ ಮಾಡಿ ಗೆಲ್ಲೋಕೆ ಆಗತ್ತಾ, ಅಂತಹ ತಾಕತ್ತು ಇದೆಯಾ ಅನ್ನೋದಕ್ಕೆ ಉತ್ತರವನ್ನ ಈಗ ಖರ್ಗೆ ಕುಟುಂಬ ಮತ್ತು ಅವರ ಪರ ಮಾತಾಡ್ತಾ ಇರೋರೇ ಉತ್ತರವನ್ನ ಕೊಡಬೇಕು. ಅದು ಸಾಧ್ಯನಾ ಅಂದ್ರೆ ಖಂಡಿತ ಸಾಧ್ಯ ಇಲ್ಲ. ಅದೇನೇ ಆದ್ರೂ ಯಾವುದೇ ವಿಚಾರಕ್ಕೂ ತಲೆಯನ್ನ ಕೆಡಿಸಿಕೊಳ್ಳದ ಖರ್ಗೆ ಕುಟುಂಬ RSS ವಿಚಾರದಲ್ಲಿ ತಲೆಯನ್ನ ಕೆಡಿಸಿಕೊಂಡಿರೋದು ಬಹಳಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. ಇದು ಗೆಳೆಯರೇ, ಮರಿ ಖರ್ಗೆ ಮತ್ತು ಹಿರಿ ಖರ್ಗೆಗೆ BJP ಮತ್ತು RSS ದಾಖಲೆಗಳ ಸಮೇತ ಸವಾಲನ್ನು ಹಾಕಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.